ಇದು ಪ್ರತಿಯೊಬ್ಬ ಕನ್ನಡಿಗನಿಗೂ ಕಣ್ಣೀರು ತರಿಸುವ ಸುದ್ದಿ. ಹೌದು, ಕನ್ನಡ ನಾಡು ತನ್ನ ಹೆಮ್ಮೆಯ ಧೀಮಂತ ಮಗನೊಬ್ಬನನ್ನು ಕಳೆದುಕೊಂಡಿದೆ. ಹೌದು, ಕನ್ನಡ ನಾಡು ಇಂದಿನ ಈ ಸ್ಥಿತಿ ತಲುಪಲು, ಇಂದಿನ ಶ್ರೀಮಂತಿಕೆಗೆ ಕಾರಣರಾಗಿದ್ದ ಕನ್ನಡದ ಕಂದ ಇನ್ನಿಲ್ಲ. ಇವರನ್ನು ಕಳೆದುಕೊಂಡಿರುವ ಕನ್ನಡ ನಾಡು ನಿಜಕ್ಕೂ ಅನಾಥ. ಹಾಗಾದರೆ ಯಾರಿದು ಸಾವನ್ನಪ್ಪಿದ್ದು ನೋಡೋಣ ಬನ್ನಿ. ನೋಡುವ ಮುನ್ನ ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೇ ಧನ್ಯ ಅಂತ ನೀವು ಕೂಡ ಅನ್ನುವುದಾದರೆ ಈ ವಿಡಿಯೋನ ಲೈಕ್ ಮಾಡಿ. ಕರ್ನಾಟಕದ ಹೊಸ ತಲೆಮಾರಿನ ಯುವಕರಿಗೆ ಹಳೆಯ ತಲೆಮಾರಿನ ಎಷ್ಟೋ ರಿಯಲ್ ಹೀರೋಗಳ ಬಗ್ಗೆ ಗೊತ್ತೇ ಇರುವುದಿಲ್ಲ. ಇವರಿಗೆಲ್ಲ challenging star Darshan, rocking star Yash, power star Punith Rajkumar, Kiccha Sudeep ಇವರಷ್ಟೇ real ಹೀರೋಗಳು. ಆದರೆ ಇವರಿಗಿಂತಲೂ ದೊಡ್ಡ ಹೀರೋಗಳು ನಮ್ಮ ಕನ್ನಡ ನಾಡಿನಲ್ಲಿ ಇದ್ದಾರೆ. ಈ ರೀತಿ ಕರ್ನಾಟಕಕ್ಕೆ ರಿಯಲ್ ಆಗಿದ್ದವರು ಹಿರಿಯ ಸಾಹಿತಿ, ನಾಡೋಜ ಪ್ರಶಸ್ತಿ ಪುರಸ್ಕೃತ ಪಾಟೀಲ್ ಪುಟ್ಟಪ್ಪನವರು. ನೂರ ಎರಡು ವರ್ಷದವರಾಗಿದ್ದ ಪಾಟೀಲ್ ಪುಟ್ಟಪ್ಪನವರು ವಯೋಸಹಜ ಕಾಯಿಲೆಯಿಂದ ಕಳೆದ ಹಲವು ದಿನಗಳಿಂದ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೆ ನಿನ್ನೆ ರಾತ್ರಿ ಸಾವನ್ನಪ್ಪಿದ್ದಾರೆ. ಇವರ ನಿಧನ ಕನ್ನಡ ಸಾಹಿತ್ಯ ಲೋಕಕ್ಕೆ ಮತ್ತು ಕರ್ನಾಟಕಕ್ಕೆ ತುಂಬಲಾರದಂತ ದೊಡ್ಡ ನಷ್ಟವಾಗಿದೆ. ಯಾವುದೇ ಪಕ್ಷ, ಯಾವುದೇ ನಾಯಕ, ಯಾವುದೇ ಧರ್ಮ ಎನ್ನದೇ ಎಲ್ಲಾ ನಾಯಕರ ಜೊತೆಗೂ ಕೂಡ ಉತ್ತಮ ಒಡನಾಟ ಹೊಂದಿದ ಪಾಟೀಲ್ ಪುಟ್ಟಪ್ಪನವರು ಕನ್ನಡದಲ್ಲಿ ಹಲವಾರು ಪತ್ರಿಕೆಗಳ ಸ್ಥಾಪನೆಗೆ ಕಾರಣರಾಗಿದ್ದರು. ಪಾಟೀಲ್ ಪುಟ್ಟಪ್ಪನವರ ನಿಧನಕ್ಕೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಸೇರಿದಂತೆ ಕನ್ನಡ ಚಿತ್ರರಂಗದ ಹಲವಾರು ಗಣ್ಯರು ಕೂಡ ಸಂತಾಪ ಸೂಚಿಸಿದ್ದಾರೆ. ಒಟ್ಟಿನಲ್ಲಿ ಪಾಪು ಅಂತಲೇ ಫೇಮಸ್ ಆಗಿದ್ದ ಪಾಟೀಲ್ ಪುಟ್ಟಪ್ಪನವರ ನಿಧನ ಕನ್ನಡ ಸಾಹಿತ್ಯ ಲೋಕಕ್ಕೆ ನಿಜಕ್ಕೂ ತುಂಬಲಾರದ ನಷ್ಟ. ಇವರ ಆತ್ಮಕ್ಕೆ ನಾವು ನೀವು ಕೂಡ ಶಾಂತಿ ಕೋರೋಣ. ಪಾಪು ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ.